ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ಸ್ವಾಗತ. ನೀವು ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಅತ್ಯದ್ಭುತ ಅನುಭವಕ್ಕಾಗಿ ಇಯರ್ಫೋನ್ ಬಳಸಿ. ಪಾಪಗಳಿಂದ ಮುಕ್ತರಾಗಲು ಸುಲಭ ದಾರಿ. ಸ್ನೇಹಿತರೆ, ನಾವು ನಮ್ಮ ಜೀವನದಲ್ಲಿ ಕೆಲವೊಂದು ಸಲ ಗೊತ್ತೋ ಗೊತ್ತಿಲ್ಲದೆಯೋ ಕೆಲವೊಂದು ಸಣ್ಣ ಪುಟ್ಟ ತಪ್ಪುಗಳನ್ನು, ಪಾಪಗಳನ್ನು ಮಾಡಿರ್ತೀವಿ. ಆ ತಪ್ಪುಗಳನ್ನು, ಪಾಪಗಳನ್ನು ನಾವು ಈಗ ಸರಿ ಮಾಡ್ಕೋಬೇಕು. ಈ ಜನ್ಮದಲ್ಲಿ ಪಾಪ ಮುಕ್ತರಾಗಬೇಕು ಅನ್ನೋದಕ್ಕೆ ಸಾಕಷ್ಟು ದಾರಿಗಳನ್ನು ಹುಡುಕುತ್ತೀವಿ ಅಥವಾ ದೇವರ ಪೂಜೆ ಪುನಸ್ಕಾರ ದಾನ ಧರ್ಮಗಳನ್ನು ಮಾಡುತ್ತಿರುತ್ತೀವಿ. ಹಾಗಾಗಿ ನಾವೆಲ್ಲಾದರೂ ನಮಗೆ ಗೊತ್ತೋ ಗೊತ್ತಿಲ್ಲದೇನೋ ಸಣ್ಣ ಪುಟ್ಟ ಅಥವಾ ದೊಡ್ಡದೇ ತಪ್ಪುಗಳನ್ನು ಆಗಲೇ ಮಾಡಿಬಿಟ್ಟಿದ್ದೇವೆ. ನಮಗೆ ಅದರ ಪಶ್ಚಾತ್ತಾಪ ಆಗ್ತಿದೆ. ನಾವು ನಮ್ಮ ತಪ್ಪು ಅಥವಾ ಪಾಪಗಳಿಂದ ಮುಕ್ತ ಹೇಗಾಗೋದು, ಇಲ್ಲ ಮುಂದೆ ಯಾವುದಾದರೂ ಕೆಟ್ಟ ಪರಿಸ್ಥಿತಿಯ ಕಾರಣ ನಮ್ಮ ಕೈಯಿಂದ ಯಾವುದಾದರೂ ಪಾಪಕರ್ಮಗಳನ್ನು ನಡೆದು ಬಿಟ್ಟರೆ ಆ ಪಾಪದಿಂದ ಬಿಡುಗಡೆ ಹೊಂದಿ ಪುಣ್ಯಾರ್ಜನೆ ಹೇಗೆ ಮಾಡೋದು ಅನ್ನೋ ಪ್ರಶ್ನೆ ಬಹಳಷ್ಟು ಜನರ ಮನಸ್ಸಲ್ಲಿ ಬಂದೇ ಬಂದಿರುತ್ತದೆ ಅಲ್ವಾ? ನೋಡಿ, ಪಾಪಗಳಿಂದ ಮುಕ್ತರಾಗಿ ಆಗಿಂದಾಗಲೇ ಪುಣ್ಯಾರ್ಜನ ಮಾಡೋದಕ್ಕೆ ಜಗತ್ತಿನಲ್ಲಿ ಒಂದು ಸುಂದರವಾದ ಸರಳವಾದ ದಾರಿ ಇದೆ. ಈ ದಾರಿಯನ್ನು ಪಾಲಿಸಿದರೆ ಸಾಕು, ನಮ್ಮ ಪಾಪಕರ್ಮಗಳು ನಾಶವಾಗಿ ಪುಣ್ಯ ನಮ್ಮನ್ನು ಅದಾಗದೇ ಹುಡುಕಿಕೊಂಡು ಬರುತ್ತೆ. ಇಲ್ಲ ನಮ್ಮ ಕೈ ಆ ದಾರಿಯಲ್ಲಿ ನಡೆಯೋಕ್ಕೆ ಆಗ್ತಿಲ್ಲ, ಕಷ್ಟ ಆಗ್ತಿದೆ ಅಂದರೂ ಪರವಾಗಿಲ್ಲ, ಜಸ್ಟ್ ಆ ದಾರಿಯ ಬಗ್ಗೆ ಕೇಳಿದರೂ ಸಾಕು, ಅದರ ಬಗ್ಗೆ ಮನನ ಮಾಡಿಕೊಂಡ್ರೂ ಸಾಕು, ನಮ್ಮ ಎಲ್ಲ ಪಾಪಕರ್ಮಗಳು ಕಡಿಮೆಯಾಗಿ ನಮಗೆ ನವಜೀವನದ ದಾರಿ ಸಿಕ್ಕಾಗ ಹಾಗೆ ಇರುತ್ತದೆ. ಇದು ಸುಳ್ಳಲ್ಲ, ಖಂಡಿತವಾಗಿಯೂ ಸತ್ಯ. ಯಾಕೆಂದರೆ ಇದರ ಬಗ್ಗೆ ಸಾಕ್ಷಾತ್ ಭಗವಾನ್ ಶ್ರೀ Krishna ಅವರೇ ಹೇಳಿದ್ದಾರೆ. ಹಾಗಾದರೆ ಯಾವುದು ಆ ಮಹಾನ್ ದಾರಿ, ಹೇಗೆ ಪಾಲಿಸೋದು ಅದನ್ನು, ಅಥವಾ ಹೇಗೆ ಕೇಳೋದು, ಅದರ ಬಗ್ಗೆ ಎಲ್ಲಿ ಹೇಳಿದ್ದಾರೆ ಅನ್ನೋದನ್ನು ಇವತ್ತಿನ ಕಥೆಯಲ್ಲಿ ನಿಮಗೆ ತಿಳಿದುಕೊಳ್ಳಲು ಸಿಗುತ್ತೆ. ಗಮನವಿಟ್ಟು ಪೂರ್ತಿ ಕತೆ ಕೇಳಿ. ಇದರಲ್ಲಿ ಇಬ್ಬರು ಪಾಪಿ ಕಳ್ಳರು ಅವರ ಜೀವನದಲ್ಲಿ ತುಂಬಾ ದೊಡ್ಡ ದೊಡ್ಡ ಪಾಪಕರ್ಮಗಳನ್ನು ಮಾಡಿರುತ್ತಾರೆ. ಆದರೂ ಅಲ್ಲಿ ಒಬ್ಬ ಕಳ್ಳ ಮಾತ್ರ ಪಾಪ ವಿಮುಕ್ತವಾಗಿ ಈ ಮಹಾನ್ ದಾರಿಯ ದಾರಿಯ ಬಗ್ಗೆ ಕೇಳಿದ್ದಕ್ಕೆ ಅವನ ಪಾಪಗಳಿಗೆ ಮುಕ್ತಿ ಸಿಗುತ್ತೆ. ಮತ್ತು ಆ ದಾರಿಯನ್ನು ಅವನ ಜೀವನದಲ್ಲಿ ಅಳವಡಿಕೆ ಮಾಡಿಕೊಂಡು ಅದನ್ನು ಪಾಲಿಸಿದ್ದಕ್ಕೆ ಅವನ ಬಾಳು ಬಂಗಾರ ಆಗುತ್ತೆ. ಹಾಗಾಗಿ ಯಾರೆಲ್ಲ ನಾವು ಬಹಳ ದೊಡ್ಡ ದೊಡ್ಡ ತಪ್ಪು ಮಾಡಿ ಬಿಟ್ಟಿದ್ದೇವೆ ಅಂತ ಯೋಚನೆ ಮಾಡುತ್ತೀರೋ, ಅಥವಾ ಎಲ್ಲಿ ನಮ್ಮ ಕೈಯಿಂದ ಯಾವುದಾದರೂ ತಪ್ಪು ನಡೆದು ಬಿಟ್ಟರೆ ಏನು ಮಾಡೋದು ಅನ್ನೋ ಸಂದೇಹದಲ್ಲಿ ಇರೋರು ತಪ್ಪದೇ ಈ ಕತೆ ಕೇಳಿ.
ಇದರಲ್ಲಿ ನಿಮ್ಮ ಈ ಎಲ್ಲ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಸಿಗುತ್ತೆ. ಹಾಗೆ ಈ ಕಥೆಯಲ್ಲಿ ಬರೋ ಒಂದು ಮುಖ್ಯ ವಿಷಯ ನಮ್ಮ ಜೀವನಕ್ಕೆ ಒಂದು ಹೊಸ ದಾರಿದೀಪವಾಗುತ್ತೆ. ಹಾಗಾದರೆ ಕೇಳಿ. ಒಂದೂರಲ್ಲಿ ಇಬ್ಬರು ಕಳ್ಳರು ವಾಸವಾಗಿರುತ್ತಾರೆ. ಅವರು ಪ್ರತಿದಿನ ಬೇರೆಯವರ ಮನೆಯಿಂದ ವಸ್ತುಗಳನ್ನು ಕದ್ದು ತಂದು ಅವುಗಳನ್ನು ಮಾರಿ ಮನೆ ನಡೆಸೋದು, ಜೀವನ ನಡೆಸೋದು ಮಾಡ್ತಿರ್ತಾರೆ. ಮೊದಲ ಕಳ್ಳನ ಹೆಸರು ಮಹೇಶ, ಎರಡನೇ ಕಳ್ಳನ ಹೆಸರು ಮಾಧವ. ಮಹೇಶನಿಗೆ ಮದುವೆಯಾಗಿ ಮುದ್ದಾದ ಒಂದು ಗಂಡು ಮಗು ಹಾಗೂ ಒಂದು ಹೆಣ್ಣು ಮಗು ಇರುತ್ತೆ. ಅವನಿಗೆ ಪತ್ನಿ, ತಂದೆ ತಾಯಿ ಎಲ್ಲ ಇದ್ದು ಅವನದ್ದೊಂದು ತುಂಬ ಕುಟುಂಬ ಆಗಿರುತ್ತೆ. ಮಾಧವನಿಗೂ ಮದುವೆ ಆಗಿರುತ್ತೆ. ಆದರೆ ಅವನಿಗೆ ತಂದೆ ತಾಯಿ ಇರಲ್ಲ, ಪತ್ನಿ ಮತ್ತು ಒಬ್ಬನೇ ಒಬ್ಬ ಗಂಡು ಮಗ ಇರ್ತಾನೆ. ಜೊತೆಗೆ ಒಬ್ಬಳು ಮದುವೆ ವಯಸ್ಸಿಗೆ ಬಂದಿರುವ ತಂಗಿ ಕೂಡ ಇರುತ್ತಾಳೆ. ಮಹೇಶ ಮತ್ತು ಮಾಧವ ಅವರವರ ಪರಿವಾರವನ್ನು ಸಾಕುವುದಕ್ಕೆ ಪರಿಶ್ರಮದ ದಾರಿ ಬಿಟ್ಟು ಕಳ್ಳತನದ ತಪ್ಪು ದಾರಿ ಹಿಡಿದಿರುತ್ತಾರೆ. ಹಾಗಾಗಿ ಅವರ ಪಾಪದ ಫಲವಾಗಿ ಮಹೇಶನ ತಂದೆ ತಾಯಿಗೆ ಒಂದು ಭಯಂಕರವಾದ ರೋಗ ಬಂದಿರುತ್ತೆ. ಮಹೇಶ ಕದ್ದು ತರುತ್ತಿದ್ದ ಹಣವೆಲ್ಲ ತಂದೆ ತಾಯಿಯ ಚಿಕಿತ್ಸೆಯ ಮೇಲೆ ಎಲ್ಲ ಹಣ ಖರ್ಚಾಗಿ ಬಿಡುತ್ತಿತ್ತು. ಹಾಗಾಗಿ ಅವನಿಗೆ ಪರಿವಾರ ಸಾಕುವುದಕ್ಕೆ ಬಹಳ ಕಷ್ಟ ಆಗಿ ಅವನು ತುಂಬಾ ಮಾನಸಿಕವಾಗಿ ವ್ಯಥೆ ಪಡುತ್ತಿರ್ತಾನೆ. ಮಾಧವನಿಗೂ ಅಷ್ಟೇ, ಅವನ ಪಾಪಕರ್ಮಗಳ ಕಾರಣ ಅವನ ಒಬ್ಬಳೇ ತಂಗಿಗೆ ಕಲ್ಯಾಣ ಭಾಗ್ಯ ಕೂಡುತ್ತಿರಲ್ಲ. ಅವಳು ನೋಡೋಕೇನೋ ಚೆನ್ನಾಗೇ ಇರ್ತಾಳೆ, ಒಳ್ಳೆ ಹುಡುಗಿ ಕೂಡ ಆಗಿರ್ತಾಳೆ. ಆದರೂ ಮಾಧವನ ಪಾಪದ ಕಾರಣ ಅವಳಿಗೆ ಮದುವೆ ವಿಚಾರದಲ್ಲಿ ಕಷ್ಟ ಆಗಿರುತ್ತೆ. ಅದರ ಜೊತೆಗೆ ಮಾಧವನಿಗೆ ಇದ್ದ ದೊಡ್ಡ ಸಮಸ್ಯೆ ಏನಂದರೆ, ಅವನ ಕೈಯಲ್ಲಿ ಎಷ್ಟೇ ದುಡ್ಡು ಬಂದರೂ ನಿಲ್ತಿರಲ್ಲ. ಒಂದಲ್ಲ ಒಂದು ಸಣ್ಣ ಪುಟ್ಟ ಕೆಲಸಕ್ಕೆ ಖರ್ಚಾಗಿ ಬಿಡುತ್ತಿತ್ತು. ಹಾಗಾಗಿ ಅವನಿಗೂ ಕೂಡ ಅವನ ಮನೆ ನಡೆಸೋದು ಬಹಳ ಕಷ್ಟ ಆಗಿರುತ್ತಿತ್ತು. ಹೀಗಿರಬೇಕಾದರೆ ಒಂದು ದಿನ ಮಹೇಶ ಮತ್ತು ಮಾಧವ ಇಬ್ಬರು ಕುಳಿತುಕೊಂಡು ಒಂದು ದೊಡ್ಡ ಮನೆಯಲ್ಲಿ ಕಳ್ಳತನ ಮಾಡಬೇಕೆಂದು ಅಂದುಕೊಳ್ಳುತ್ತಾರೆ. ಹಾಗಾಗಿ ಅವರು ತುಂಬಾ ಸಂಚು ಮಾಡಿ ಅವರ ಪಕ್ಕದ ಊರಿನ ದೊಡ್ಡ ಮನೆಯಲ್ಲಿ ಕನ್ನ ಹಾಕಿ ಮೂಟೆಗಳಲ್ಲಿ ಬೆಲೆ ಬಾಳೋ ವಸ್ತುಗಳನ್ನು ತುಂಬುತ್ತಿರುತ್ತಾರೆ. ಅವರು ಆ ಮನೆಯಲ್ಲಿ ಯಾರೂ ಇಲ್ಲ ಅಂದ್ಕೊಂಡಿರ್ತಾರೆ. ಆದರೆ ಮನೆ ಕೆಲಸ ಮಾಡೋ ಒಬ್ಬಳು ಅಜ್ಜಿ ಅವರು ಕಳ್ಳತನ ಮಾಡ್ತಿರೋದನ್ನು ನೋಡಿಬಿಡ್ತಾಳೆ. ಈಗ ಅವಳನ್ನು ಹಾಗೆ ಬಿಟ್ಟರೆ ಸರಿಯಾಗಲ್ಲ ಅಂತ ಮಹೇಶ ಮತ್ತು ಮಾಧವ ಇಬ್ಬರೂ ಸೇರಿ ಆ ಅಜ್ಜಿಯ ಕೈಕಾಲುಗಳನ್ನು ಬಿಗಿಯಾಗಿ ಕಟ್ಟಿ ಅವಳ ಬಾಯಿಗೆ ಬಟ್ಟೆ ತುರುಕಿ ಒಂದು ಕೋಣೆಯಲ್ಲಿ ಕೂಡ ಹಾಕ್ತಾರೆ. ಪೂರ್ತಿ ಕಳ್ಳತನ ಮಾಡಿಕೊಂಡು ಅಜ್ಜಿಯನ್ನು ಹಾಗೆ ಬಿಟ್ಟು ಅಲ್ಲಿಂದ ಹೋಗಿಬಿಡ್ತಾರೆ. ಆ ಅಜ್ಜಿ ಬಹಳ ಬಿಗಿಯಾಗಿ ಕಟ್ಟಿದ್ರಿಂದ ಅವರು ಎರಡು ಮೂರು ದಿನದ ತನಕ ಊಟ ನೀರು ಇಲ್ಲದೆ ನೋವು ತಾಳಲಾರದೆ ಸತ್ತೋಗಿ ಬಿಡುತ್ತಾರೆ. ಆ ಕಡೆ ಮಹೇಶ ಮತ್ತು ಮಾಧವ ಇಬ್ಬರು ಕಳ್ಳತನದ ಮಾಲನ್ನು ಮಾರಿ ಒಂದು ವರ್ಷಕ್ಕೆ ಆಗುವಷ್ಟು ದುಡ್ಡನ್ನು ಹೊಂದಿಸಿಕೊಳ್ಳುತ್ತಾರೆ. ಅವರಿಬ್ಬರೂ ಅನ್ಕೋತಾರೆ, ಆ ಹಣದಿಂದ ಏನಾದರೂ ವ್ಯಾಪಾರ ಮಾಡಿ ಜೀವನದಲ್ಲಿ ಉದ್ಧಾರ ಆಗಿಬಿಡೋಣ ಅಂತ. ಆದರೆ ಕರ್ಮ ಮತ್ತು ವಿಧಿಯಾಟಕ್ಕೆ ಅದು ಒಪ್ಪಿಗೆ ಇರಲ್ಲ. ಮಹೇಶನ ಹತ್ತಿರ ಇದ್ದ ಅಷ್ಟು ದುಡ್ಡು ಅವನ ತಂದೆ ತಾಯಿಯ ಚಿಕಿತ್ಸೆಗೆ ಹೋಗಿಬಿಡುತ್ತೆ. ಮೇಲಿಂದ ಅವರ ಆರೋಗ್ಯ ಇನ್ನೂ ಹೆಚ್ಚಾಗಿ ಹದಗೆಡುತ್ತಾ ಹೋಗುತ್ತದೆ. ಮಹೇಶನಿಗೆ ಅವರ ತಂದೆ ತಾಯಿ ಅಂದರೆ ಬಹಳ ಪ್ರೀತಿ. ಅದಕ್ಕೆ ಅವರನ್ನು ಏನಾದರೂ ಮಾಡಿ ಉಳಿಸಿಕೊಳ್ಳಲೇಬೇಕು ಅನ್ನೋದು ಮಹೇಶನ ಗುರಿಯಾಗಿರುತ್ತೆ. ಆದರೆ ಮಹೇಶನ ಪಾಪದ ಕಾರಣ ಅವರ ಆರೋಗ್ಯ ದಿನ ದಿನ ಹಾಳಾಗುತ್ತೆ. ಒಂದಿನ ಅವರ ತಂದೆ ತಾಯಿ ಇಬ್ಬರು ಒಬ್ಬರಾದ ಮೇಲೆ ಒಬ್ಬರು ಪ್ರಾಣ ಬಿಡುತ್ತಾರೆ. ಅವರ ಯೋಚನೆಯ ದುಃಖದಲ್ಲಿ ಮಹೇಶನ ನೆಮ್ಮದಿ ಸರ್ವನಾಶ ಆಗಿರುತ್ತೆ. ದೊಡ್ಡ ಮನೆಯಲ್ಲಿ ಕಳ್ಳತನ ಮಾಡಿದ ಮೇಲೆ ಕಾಲ ಕಳೆದಂತೆ ಬಂದ ಹಣದಿಂದ ಮಾಧವನ ತಂಗಿ ಮದುವೆ ಅದ್ಧೂರಿಯಾಗಿ ಮಾಡಬೇಕು ಅಂದುಕೊಂಡಿರ್ತಾನೆ. ಮಾಧವನ ಅದೃಷ್ಟಕ್ಕೆ ಅವನ ತಂಗಿಗೆ ಒಬ್ಬ ವರ ಕೂಡ ಸಿಗ್ತಾನೆ. ಮಾಧವನ ಮನೆಯಲ್ಲಿ ಮದುವೆ ಸಡಗರ ಅದ್ಧೂರಿಯಾಗಿ ನಡೆಯುತ್ತಿರುತ್ತೆ. ಲಗ್ನ ಪತ್ರಿಕೆಗಳನ್ನೆಲ್ಲ ಹಂಚಿ ಇಂದೇ ನಾಳೆನೇ ಮದುವೆ ಅನ್ನೋ ಅಷ್ಟರಲ್ಲಿ ಮಾಧವನ ಪಾಪದ ಫಲವಾಗಿ ಅವಳ ತಂಗಿ ಬೇರೆಯವರನ್ನು ಇಷ್ಟಪಟ್ಟು ಮದುವೆ ಮನೆಯಿಂದ ಓಡೋಗಿ ಬಿಡ್ತಾಳೆ. ಮಾಧವನಿಗೆ ಇದರಿಂದ ತುಂಬಾ ಅವಮಾನ ಆಗುತ್ತೆ. ಅವಮಾನ ತಾಳಲಾರದೆ ತುಂಬ ಕೋಪ ಬಂದು ಅವಳ ತಂಗಿ ಮತ್ತು ಅವಳ ಪ್ರಿಯತಮನನ್ನು ಕೊಂದು ಹಾಕಬೇಕು ಅಂತ ಅವರನ್ನು ತುಂಬಾ ಹುಡುಕುತ್ತಾನೆ. ಅವನ ಹುಡುಕ ಹುಡುಕಾಟದಲ್ಲಿ ಅವಳ ತಂಗಿ ಸಿಗಲ್ಲ. ಆದರೆ ಅವನ ಜೊತೆಗಿದ್ದ ಒಬ್ಬನೇ ಒಬ್ಬ ಮಗ ಆಕಸ್ಮಿಕವಾಗಿ ಹಳ್ಳಕ್ಕೆ ಬಿದ್ದು ಕೈಕಾಲು ಸೊಂಟ ಮುರಿದುಕೊಂಡು ಅರೆ ಜೀವವಾಗಿ ಹಾಸಿಗೆ ಹಿಡಿದು ಬಿಡುತ್ತಾನೆ. ಹೀಗಿರಬೇಕಾದರೆ ಒಂದು ದಿನ ಇಬ್ಬರು ಕೂತುಕೊಂಡು ಅವರ ಜೀವನದಲ್ಲಿ ಇದೇನು ನಡೀತಿದೆ ಅಂತ ಮಾತುಕತೆ ನಡೆಸುತ್ತಾರೆ. ಮತ್ತು ಅವರಿಗೆ ಅವರ ಕಳ್ಳತನದ ಪಾಪದ ಕಾರಣ ಅವರ ಜೀವನದಲ್ಲಿ ಇಷ್ಟೆಲ್ಲ ನೋವುಗಳು ಬರುತ್ತಿವೆ ಅಂತ ಗೊತ್ತಾಗುತ್ತೆ. ಹಾಗಾಗಿ ಅವರಿಬ್ಬರು ಇವತ್ತಿನಿಂದ ಕಳ್ಳತನವನ್ನು ಬಿಟ್ಟು ಹಾಕಿ ಹೊಸ ಜೀವನವನ್ನು ಪ್ರಾರಂಭ ಮಾಡೋಣ ಅಂತ ಯೋಚನೆ ಮಾಡುತ್ತಾರೆ. ಆದರೆ ಹಿಂದೆ ಮಾಡಿರೋ ಪಾಪ ಸುಮ್ಮನೆ ಬಿಡುತ್ತಾ? ಮಹೇಶನ ಇಬ್ಬರು ಮಕ್ಕಳಿಗೂ ಅವರ ಅಜ್ಜಿ ತಾತನಿಗೆ ಬಂದಿದ್ದ ಅದೇ ರೋಗ ಬಂದು ಬಿಡುತ್ತೆ. ಮಹೇಶನ ಮನೆ ಸ್ಥಿತಿ ಈಗ ಹೇಳೋಕ್ಕೆ ಆಗದೇ ಇರುವಷ್ಟು ಹದಗೆಟ್ಟು ಹೋಗುತ್ತೆ. ಅವನು ಏನೇ ಮಾಡಿದರೂ ಮಕ್ಕಳ ಕಾಯಿಲೆ ವಾಸಿಯಾಗ್ತಾ ಇರಲಿಲ್ಲ. ಕಾಲ ಕಳೆದಂತೆ ಈ ಕಡೆ ಹಳ್ಳಕ್ಕೆ ಬಿದ್ದ ಬಿದ್ದು ಹಾಸಿಗೆ ಹಿಡಿದಿದ್ದ ಮಗು ಹುಷಾರಾಗದೆ ಸತ್ತು ಹೋಗಿಬಿಡುತ್ತೆ.
ಒಳ್ಳೆಯರಾಗುತ್ತೇವೆ ಅಂತ ಅಂದುಕೊಂಡು ಮಹೇಶ ಮತ್ತು ಮಾಧವನ ಪಾಪಗಳು ಅವರಿಗೆ ಪಾಪದ ಫಲವನ್ನು ಕೊಟ್ಟೇ ತೀರುತ್ತೇವೆ ಮತ್ತು ಇನ್ನು ಕೊಡ್ತಾನೇ ಇರ್ತೇವೆ. ಹೀಗಿರಬೇಕಾದರೆ ಮಹೇಶ ಮತ್ತು ಮಾಧವನಿಗೆ ನಮ್ಮ ಪಾಪದ ಕಾರಣ ನಮಗೆ ಉಳಿಗಾಲ ಇಲ್ಲ, ನಾವು ನಾಶ ಆಗೋದು ಖಂಡಿತ ಅಂತ ಹೇಳ್ತಾನೆ. ಆಗ ಮಾಧವ, ಇಲ್ಲ, ನಮ್ಮ ಪಾಪದ ಪ್ರಾಯಶ್ಚಿತ್ತಕ್ಕಾಗಿ ಏನಾದರೂ ಒಂದು ದಾರಿ ಇದ್ದೇ ಇರುತ್ತೆ, ಹುಡುಕಿದರೆ ದೇವರೇ ಸಿಗುತ್ತಾನೆ, ಇನ್ನೂ ನಮ್ಮ ಪಾಪ ಪ್ರಾಯಶ್ಚಿತ್ತಕ್ಕಾಗಿ ಒಂದು ದಾರಿ ಸಿಗಲ್ವಾ ಅಂತ ಅವರಿಬ್ಬರು ಮಾತನಾಡಿಕೊಂಡು ಯಾರಾದರೂ ಜ್ಞಾನಿಗಳನ್ನು ಹುಡುಕಿ ಅವರು ಜೀವನಕ್ಕಾಗಿ ಒಂದು ದಾರಿ ಹುಡುಕಿಕೊಳ್ಳೋಣ ಅಂತ ನಿರ್ಧಾರ ಮಾಡ್ತಾರೆ. ಹೀಗೆ ಅವರಿಬ್ಬರು ತಿಳಿದವರು, ಸಾಧು ಸಂತರು, ಜ್ಞಾನಿಗಳನ್ನು ಹುಡುಕುತ್ತಾ ಬರುತ್ತಿರುವಾಗ ಅವರಿಗೊಂದು ಗುರು ಆಶ್ರಮ ಕಾಣುತ್ತೆ. ಇಲ್ಲಿ ಅವರ ಸಮಸ್ಯೆಗೆ ಪರಿಹಾರ ಸಿಗುತ್ತಾ ನೋಡೋಣ ಅಂತ ಅವರಿಬ್ಬರು ಆಶ್ರಮದ ಒಳಗೆ ಬಂದಾಗ ಅಲ್ಲಿ ಆಗ ತಾನೇ ಅಲ್ಲಿನ ಗುರಿಗ ಗುರುಗಳು ಅವರ ಶಿಷ್ಯರೊಂದಿಗೆ ಒಂದು ಮಹಾನ್ ವಿಚಾರದ ಬಗ್ಗೆ ಬೋಧನೆ ಶುರು ಮಾಡಿರುತ್ತಾರೆ. ಗುರುಗಳು ಮಹೇಶ ಮತ್ತು ಮಾಧವನು ಅಲ್ಲಿಗೆ ಬಂದಿರುವುದನ್ನು ನೋಡಿ ಮುಗುಳ್ನಗುತ್ತಾರೆ. ಅವರಿಬ್ಬರು ಗುರುಗಳ ಒಪ್ಪಿಗೆ ತೆಗೆದುಕೊಂಡು ಅವರೂ ಸಹ ಬೋಧನೆಯನ್ನು ಕೇಳಲು ಅಲ್ಲೇ ಪಕ್ಕದಲ್ಲಿ ಕುಳಿತುಕೊಳ್ಳುತ್ತಾರೆ. ಗುರುಗಳು ಮೂರ್ನಾಲ್ಕು ಗಂಟೆಗಳ ಕಾಲ ಬಹಳ ಅಚ್ಚುಕಟ್ಟಾಗಿ ಒಂದು ವಿಷಯವನ್ನು ಬೋಧನೆ ಮಾಡ್ತಾರೆ. ಅದನ್ನು ಕೇಳ್ತಾ ಕೇಳ್ತಾ ಮಹೇಶ ಮತ್ತು ಮಾಧವನಿಗೆ ಅವರ ಪಾಪಗಳ ಅರಿವಾಗಿ ಕಣ್ಣಲ್ಲಿ ಕಂಬನಿ ಹರಿಯುತ್ತಿರುತ್ತೆ. ಅಷ್ಟೊಂದು ಸೊಗಸಾದ ಬೋಧನೆ ಅವರದ್ದಾಗಿರುತ್ತದೆ. ಬೋಧನೆಯನ್ನು ಮುಗಿಸುವಾಗ ಕೊನೆಯಲ್ಲಿ ಯಾರೆಲ್ಲ ನಾನು ಹೇಳಿದ ಈ ಬೋಧನೆಯನ್ನು ಅವರ ಹಳೆ ಚಾಲಿಯನ್ನು ಬಿಟ್ಟು ಹೊಸದಾಗಿ ಜೀವನದಲ್ಲಿ ಸ್ವಲ್ಪವಾದರೂ ಅಳವಡಿಕೆ ಮಾಡ್ಕೋತಾರೋ ಅವರ ಬಾಳು ಬಂಗಾರ ಆಗೋದ್ರಲ್ಲಿ ಬೇರೆ ಮಾತಿಲ್ಲ. ಮತ್ತು ಯಾರೆಲ್ಲ ಈಗ ಗಮನವಿಟ್ಟು ಶ್ರದ್ಧಾಭಕ್ತಿಯಿಂದ ಇಲ್ಲಿವರೆಗೂ ಈ ಬೋಧನೆಯನ್ನು ಕೇಳಿದ್ದೀರೋ ಅವರ ಹಳೆ ಪಾಪವೆಲ್ಲ ನಿಶ್ಚಿತವಾಗಿ ಮುಕ್ತವಾಗಿ ನಿಮಗೊಂದು ಹೊಸ ಜೀವನ ಸಿಕ್ಕಿದೆ ಅಂತ ಹೇಳ್ತಾರೆ. ಬೋಧನಾ ಮುಗಿದ ನಂತರ ಮಹೇಶ ಮತ್ತು ಮಾಧವ ಇಬ್ಬರು ನಮ್ಮ ಪಾಪಗಳು ಈಗ ಮುಕ್ತ ಆಗಿದೆಯಾ ಅಂತ ಗುರುಗಳ ಬಳಿ ಕೇಳ್ತಾರೆ. ಆಗ ಗುರುಗಳು ಬೋಧನೆಯನ್ನು ಕೇಳಿ ಹಿಂದೆ ಯಾವುದೋ ಪಾಪ ಮಾಡಿದರೂ ಪರವಾಗಿಲ್ಲ, ಶ್ರದ್ಧಾಭಕ್ತಿಯಿಂದ ಗಮನವಿಟ್ಟು ಈ ಬೋಧನೆಯನ್ನು ಕೇಳಿದ್ದರೆ ನಿಮ್ಮ ಎಲ್ಲ ಪಾಪವೂ ನಿಶ್ಚಿತವಾಗಿ ಮುಕ್ತ ಆಗಿದೆ. ಹಾಗೂ ನೀವೆಲ್ಲಾದರೂ ಇದನ್ನು ಶ್ರದ್ಧಾಭಕ್ತಿಯಿಂದ ಪಾಲಿಸಿದರೆ ಈ ಜ್ಞಾನ ನಿಮ್ಮನ್ನು ಇನ್ನೊಂದು ಸಲ ಪಾಪ ಕೆಲಸಗಳನ್ನು ಮಾಡೋದಕ್ಕೆ ಬಿಡೋದಿಲ್ಲ. ಮತ್ತು ನಿಮ್ಮ ಹಳೆ ಪಾಪವನ್ನು ಪುನರಾವರ್ತಿಸದೆ ನಾನು ಮಾಡಿದ ಬೋಧನೆಯ ಒಳ್ಳೆಯ ದಾರಿಯಲ್ಲಿ ಪರಿಶ್ರಮದಿಂದ ಮುಂದೆ ಸಾಗುತ್ತೀವಿ ಅಂದರೆ ಖಂಡಿತವಾಗಿಯೂ ಕೆಡುಕು ಅನ್ನೋದು ಇನ್ನೊಂದು ಸಲ ಸು ನಿಮ್ಮ ಹತ್ತಿರ ಸುಳಿಯುವುದಿರೋದಾಗಲಿ, ಭಗವಂತ ನಿಮ್ಮನ್ನು ಕಾಪಾಡುತ್ತಾನೆ ಎಂದು ಹೇಳುತ್ತಾರೆ. ಅವರ ಪಾಪಗಳಿಂದ ವಿಮುಕ್ತರಾಗಿದ್ದೇವೆ ಎಂದು ಸಂತೋಷದಿಂದ ಮನೆಗೆ ಹೋಗುತ್ತಾರೆ. ಕಾಲ ಕಳೆದಂತೆ ಮಹೇಶನ ಮಕ್ಕಳಿಗೆ ಕಾಯಿಲೆ ಗುಣವಾಗುತ್ತೆ. ಅದರಿಂದ ಸಂತೋಷಗೊಂಡ ಮಹೇಶ ಗುರುಗಳು ಹೇಳಿದ ಮಾತುಗಳು ಸತ್ಯ ಅಂದುಕೊಂಡು ಗುರುಗಳು ಹೇಳಿದ ದಾರಿಯಲ್ಲಿ ನಿಷ್ಠೆಯಿಂದ ನಡೀತಾನೆ.
ಈ ಕಡೆ ಮಾಧವ ಗುರುಗಳು ಹೇಳಿದ ಬೋಧನೆಯನ್ನು ಪಾಲಿಸುವುದಿಲ್ಲ. ಇದೆಲ್ಲ ಹೇಳೋಕೆ ಕೇಳೋಕೆ ಅಷ್ಟೇ ಚಂದ, ಪಾಲಿಸೋಕೆ ಅಲ್ಲ ಅಂತ ಅದನ್ನು ನಿರ್ಲಕ್ಷ್ಯ ಮಾಡುತ್ತಾನೆ. ಆದರೆ ಆ ಅದ್ಭುತ ಜ್ಞಾನವು ಜ್ಞಾನವನ್ನು ಬರೀ ಕೇಳಿದ ಮಾತ್ರಕ್ಕೆ ಅವನ ಎಲ್ಲ ಪಾಪ ಮುಕ್ತ ಆಗಿರುತ್ತೆ. ಹಾಗಾಗಿ ಅವನ ಎಲ್ಲ ಕಷ್ಟಗಳು ಪರಿಹಾರ ಆಗಿ ಅವನ ಪತ್ನಿ ಮತ್ತೊಂದು ಸಲ ಗರ್ಭಿಣಿಯಾಗಿರ್ತಾಳೆ. ಆಗ ಮಾಧವ ಯೋಚಿಸುತ್ತಾನೆ, ನಾನು ಬರೀ ಆ ಬೋಧನೆಯನ್ನು ಕೇಳಿದ್ದಕ್ಕೆ ನನ್ನೆಲ್ಲ ಕಷ್ಟಗಳು ಪರಿಹಾರ ಆಗಿದೆ. ಇನ್ನೊಂದು ಸಲ ಮತ್ತೆ ಅದೇ ಪಾಪವನ್ನು ಮಾಡಿ ಅವರ ಬೋಧನೆಯನ್ನು ಕೇಳಿದರೆ ಮತ್ತೆ ನನಗೆ ಕ್ಷಮೆ ಸಿಗಬಹುದು ಅಂತ ಕೆಟ್ಟ ಯೋಚನೆ ಮಾಡ್ತಾನೆ. ಇದರ ಬಗ್ಗೆ ಮಾಧವನ ಜೊತೆ ಮಹೇಶನ ಮಾತುಕತೆ ನಡೆಸಿ ಮತ್ತೊಂದು ಸಲ ಕೊನೆಯ ಸಲ ಕಳ್ಳತನ ಮಾಡೋಣ ಅಂತ ಪ್ರೇರೇಪಿಸುತ್ತಾನೆ. ಆದರೆ ಅವರು ಮಾಡಿದ ಬೋಧನೆಯು ಮಹೇಶನ ಜೀವನದಲ್ಲಿ ಅಳವಡಿಕೆ ಮಾಡಿಕೊಂಡಿರೋದ್ರಿಂದ ಆ ಜ್ಞಾನದ ಶಕ್ತಿ ಮಹೇಶನನ್ನು ಕೆಟ್ಟ ದಾರಿಗೆ ತುಳಿಯೋದಿರಲಿ, ಅದರ ಬಗ್ಗೆ ಯೋಚನೆ ಮಾಡೋಕ್ಕೂ ಕೂಡ ಬಿಡಲ್ಲ. ಆದರೆ ಮಾಧವ ಅವನನ್ನು ಮುಟ್ಟಾಳ ಎಂದು ಅಂದುಕೊಳ್ಳುತ್ತಾ ಸಿಕ್ಕ ಕ್ಷಮೆಯನ್ನು ದುರುಪಯೋಗ ಪಡಿಸಿಕೊಂಡು ಮತ್ತೆ ಕಳ್ಳತನ ಮಾಡಲು ಹೋಗುತ್ತಾನೆ. ಹೆಚ್ಚಾಗಿ ಸಂಪತ್ತೇನೋ ಸಿಗುತ್ತೆ, ಹೀಗೆ ಜೀವನ ನಡೆಯುತ್ತಿರುತ್ತೆ. ಅವನ ಗುರು ಅವನು ಗುರುಗಳ ಬೋಧನೆಯನ್ನು ಕೇಳಬೇಕು ಎಂದು ಚಡಪಡಿಸುತ್ತಿರುತ್ತಾನೆ. ಆದರೆ ಅದು ಆಗಿರುವುದಿಲ್ಲ. ಅವನ ಪತ್ನಿಯು ಹೆರಿಗೆಯ ಸಮಯ ಹತ್ತಿರ ಬಂದಿರುತ್ತೆ. ಆದರೆ ಹೆರಿಗೆಯಲ್ಲಿ ಅವನ ಮಗು ತೀರಿ ಹೋಗುತ್ತೆ. ಆಗ ಅವನ ಪತ್ನಿ ಮಾಧವನ ಮೇಲೆ ಕೋಪ ಬರುತ್ತೆ. ಇದೆಲ್ಲ ಪಾಪ ಕಾರ್ಯದ ಫಲ ಎಂದು ಅವನನ್ನು ನಿಂದಿಸುತ್ತಾಳೆ. ಆಗ ಅವನು ಹಿಂದಿನ ಎಲ್ಲ ಕೆಟ್ಟ ಕೆಲಸ ಮತ್ತು ಗುರುಗಳ ಬೋಧನೆಯ ಎಲ್ಲ ವಿಚಾರವನ್ನು ಹೇಳಿದ. ನಾನು ನಿನ್ನ ಜೊತೆ ನಾನು ನನ್ನ ನೀಚ ಬುದ್ಧಿ ಮತ್ತು ನನ್ನ ಕೆಟ್ಟ ಕೆಲಸ ನನ್ನನ್ನೇ ಹಾಳು ಮಾಡಿಬಿಟ್ಟಿತು ಎಂದು ಹೇಳುತ್ತಾನೆ. ಇದರಿಂದೆಲ್ಲ ಉದ್ರೇಕಳಾಗಿ ಗಂಡನಿಗೆ ಚೆನ್ನಾಗಿ ನಿಂದಿಸಿ ನಿನ್ನ ಜೊತೆ ನಾನು ಎಂದೂ ಇರಲ್ಲ ಎಂದು ಹೇಳಿ ತನ್ನ ತವರಿಗೆ ಹೊರಟು ಹೋಗುತ್ತಾಳೆ. ಇದರಿಂದ ಬೇಸರಗೊಂಡ ಮಾಧವ ಮತ್ತೆ ಗುರುಗಳ ಆಶ್ರಮಕ್ಕೆ ಹೋಗಿ ಅವರ ಬೋಧನೆಯನ್ನು ಕೇಳಲು ಪ್ರಾರಂಭಿಸುತ್ತಾನೆ. ಆದರೆ ಅವನ ಮನಸ್ಸಿನಲ್ಲಿ ಆ ಹಿಂದಿನ ಶ್ರದ್ಧೆ, ಭಕ್ತಿ, ಆಸಕ್ತಿ ಯಾವುದೂ ಇರಲಿಲ್ಲ. ಕಷ್ಟಪಟ್ಟು ಹೇಗೋ ಮನಸ್ಸನ್ನು ಕೇಂದ್ರೀಕರಿಸಿದರೂ ಕೂಡ ಅವನಿಂದ ಆ ಬೋಧನೆಯನ್ನು ಕೇಳಲು ಸಾಧ್ಯವಾಗಲಿಲ್ಲ. ತಕ್ಷಣ ಅಲ್ಲಿಂದ ಎದ್ದು ಹೊರಟು ಹೋಗುತ್ತಾನೆ. ಮತ್ತೆ ಅದೇ ಹಳೆಯ ತಪ್ಪನ್ನು ಮಾಡುತ್ತಿರುತ್ತಾನೆ. ಹೀಗೆ ಎಷ್ಟೋ ಸಲ ಸುಳ್ಳು ಕಳ್ಳತನ ಮಾಡಿಕೊಂಡು ಜನರ ಕೈಯಲ್ಲಿ ಸಿಕ್ಕಿ ಬೀಳುತ್ತಿರುತ್ತಾನೆ ಮತ್ತು ಜನರಿಂದ ನಿಂದನೆ, ಬೈಗುಳ, ಹೊಡೆತಗಳನ್ನು ತಿಂದು ತನ್ನ ಜೀವನದಲ್ಲಿ ನರಕದ ಹಾಗೆ ಕಳೆಯುತ್ತಿರುತ್ತಾನೆ. ಆದರೆ ಮಹೇಶ ಗುರುಗಳು ಹೇಳಿದ್ದನ್ನು ಅಳವಡಿಸಿಕೊಂಡು ಪರಿಶ್ರಮದಿಂದ ತನ್ನ ಜೀವನ ಕಳೆಯುತ್ತಿರುತ್ತಾನೆ. ಹೀಗೆ ಇಬ್ಬರು ಕಳ್ಳರಲ್ಲಿ ಒಬ್ಬ ಕಳ್ಳ ಜ್ಞಾನವನ್ನು ಮತ್ತು ಬೋಧನೆಯನ್ನು ಅರ್ಥ ಮಾಡಿಕೊಂಡು ಭಗವಂತನ ಪ್ರೀತಿಗೆ ಪಾತ್ರರಾಗುತ್ತಾನೆ. ಆದರೆ ಅವನ ಜೊತೆನೇ ಜ್ಞಾನಾರ್ಜನೆ ಮಾಡಿಕೊಂಡ ಮತ್ತೊಬ್ಬ ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಜೀವನದಲ್ಲಿ ಅಳವಡಿಕೆ ಮಾಡಿಕೊಳ್ಳದೆ ಅವನ ಜೀವನ ಸರ್ವನಾಶ ಆಗುತ್ತೆ. ಇದರಲ್ಲಿ ಹೇಳಿರುವ ಹಾಗೆ ಜ್ಞಾನ ಎಂದರೆ ಭಗವಾನ್ ಶ್ರೀಕೃಷ್ಣನು ಅರ್ಜುನನಿಗೆ ಹೇಳಿದ ಭಗವದ್ಗೀತೆ. ಅದನ್ನು ಓದಿ ತಿಳಿದುಕೊಂಡು ಯಾರು ತಮ್ಮ ಜೀವನದಲ್ಲಿ ಸರಿಯಾಗಿ ಅಳವಡಿಸಿಕೊಂಡು ಮುಂದೆ ಹೋಗುತ್ತಾರೋ ಅವರು ಭೂಮಿಯ ಮೇಲೆ ಸ್ವರ್ಗ ಸುಖ ಅನುಭವಿಸುತ್ತಾರೆ ಮತ್ತು ಭಗವಂತನ ಪ್ರೀತಿಗೆ ಪಾತ್ರರಾಗುತ್ತಾರೆ. ಯಾರು ಅದನ್ನು ಕೇಳಿಯೂ ಕೇಳದ ಹಾಗೆ ಅದನ್ನು ಅರ್ಥೈಸಿಕೊಳ್ಳದೆ ಅನರ್ಥ ಮಾಡಿಕೊಂಡು ತನ್ನ ಜೀವನದಲ್ಲಿ ಅಳವಡಿಕೆ ಮಾಡಿಕೊಳ್ಳದೆ ಹೋಗುತ್ತಾರೋ ಅವರ ಜೀವನ ನರಕ ಯಾತನೆಯಾಗುತ್ತದೆ. ಜೀವನದಲ್ಲಿ ಜ್ಞಾನವನ್ನು ಅಥವಾ ಗುರುಗಳು ಬೋಧಿಸಿದಂತಹ ಕೆಲವೊಂದು ವಿಚಾರಗಳನ್ನು ಯಾರು ತಮ್ಮ ಮನಸ್ಸಿನಲ್ಲಿ ಅರ್ಥ ಮಾಡಿಕೊಂಡು ಅಥವಾ ಜೀವನದಲ್ಲಿ ಸರಿಯಾಗಿ ಅಳವಡಿಸಿಕೊಂಡು ಅದನ್ನು ಪಾಲಿಸುತ್ತಾ ಮುಂದೆ ಹೋಗುತ್ತಾರೋ ಅವರ ಜೀವನ ಸುಖಮಯವಾಗಿರುತ್ತೆ.